B B M P ಸ್ವಾಗತ.
news ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಅವರು ಒಂದು ಆರ್ಡರ್ ಮಾಡಿದ್ದಾರೆ. ಜುಲೈ ಹದಿನೈದು ಹದಿನೈದನೇ ತಾರೀಕು ನೀವು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಧರ್ಮಸ್ಥಳ ಠಾಣೆಯಲ್ಲಿ, ಅದನ್ನ ಎಸ್ ಐ ಟಿಗೆ ವರ್ಗಾವಣೆ ಮಾಡಿದಾರಂತೆ.
S I T ಏನು?
ಅದು ಗೊತ್ತಾಯ್ತಾ ನಿಮಗೆ? ನಿಮ್ಮ
ಡಿ ಜಿ
ಹಾ D G and D G P top most
ಅನನ್ಯ ಭಟ್
ಏನು?
police officer in the state ಅವರು ನಿಮ್ಮ ಮನವಿಯನ್ನ, ನಿಮ್ಮ ದೂರನ್ನ ಎಸ್ ಐ ಟಿಗೂ ಕೂಡ ಎಸ್ ಐ ಟಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್
ಆಗ್ಲಿ, ಹೌದು, ಆಗ್ಲಿ,
ಇನ್ವೆಸ್ಟಿಗೇಷನ್ ಮಾಡಕ್ಕೆ ಆರ್ಡರ್ ಮಾಡಿದ್ದಾರೆ.
ಆಗ್ಲಿ ಅಂತ. ಇನ್ವೆಸ್ಟಿಗೇಷನ್ ಆಗುತ್ತೆ ಅಂದ್ರೆ ನೀವು ಕೋಪರೇಟ್ ಮಾಡ್ಬೇಕಲ್ಲ, ನಿಮ್ಮ ಹತ್ರ ಏನಾದ್ರು ಸಾಕ್ಷಿಗಳಿರ್ಬೇಕಲ್ಲ.
ನಾನು ಅಲ್ಲಿಗೆ ಕೊಡ್ತೀನಿ ಸರ್ ಅವ್ರು ಕೇಳಿದವಾಗ.
ಹಾಂ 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 ಓಕೆ, ಅಲ್ಲಿ ಕೊಡ್ತೀರಾ?
ಅಟ್ಲೀಸ್ಟ್ ಅಟ್ಲೀಸ್ಟ್
ಹೌದು ಸರ್, ಆವಾಗ ನಿಮ್ಮನ್ನು ಕರಿತೀನಿ,
ಹಾಂ ಹಾಂ.
ಇಲ್ಲ, ಒಂದ್ ನಿಮಿಷ, ಅಟ್ಲೀಸ್ಟ್ ನೀವು
ಅವರಿಗೆ ಕೊಡ್ತೀನಿ ಸರ್. ನಾನು ಎಲ್ಲೂ ನಾನು ನಾನು ಕೇಳ್ತಾ ಇರೋದು ಒಂದು ನಿಮಿಷ.
ಸುಜಾತ ಭಟ್ ಅವರೇ,
ನನ್ನ ನನ್ನ ಫೈನಲ್ ಇದಿರೋದು ನನ್ನ ಫೈನಲ್ ಇದಿರೋದು ನನ್ನ ಮಗಳ ಅಸ್ಥಿ ಅಷ್ಟೇ.
ಲೋಗೋ
ನಾನು ಇನ್ವೆಸ್ಟಿಗೇಷನ್ ಡಿ ಜಿ ಆಗಿರಲಿ I G ಆಗಿರಲಿ ಕೊಟ್ಟಿದ್ರು ನಾನು ಅಲ್ಲಿ ಕೇಳೋದು, ಅವ್ರು ಕೇಳಿದವಾಗ ನಾನು ಕೊಡ್ತೀನಿ.
ಎಸ್, ನಿಮ್ಮ ಮಗಳು
ಈಗ ಒಂದು ಒಂದು ಲಾಸ್ಟ್ ಪ್ರಶ್ನೆ ಮೇಡಮ್.
ನಾನು ನೀವು ಏನೇ ಉತ್ತರ ನಾನು ಹೇಳೋದು ನನ್ನ ಸ್ಟ್ಯಾಬಿಲಿಟಿ ಇರೋದು ಒಂದೇ, ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಹಿಂದೂ ಸನಾತನ ಸಂಪ್ರದಾಯದ ಪ್ರಕಾರ ಅವಳನ್ನು ಏನು ಮಾಡಬೇಕು ಅದು ನನ್ನ ಮನಸ್ಸಲ್ಲಿ ಕೊರಿತಾ ಇದೆ, ನನ್ನ ಆತ್ಮಕ್ಕೆ ಕೊರಿತಾ ಇದೆ.
ನನ್ನ ಪ್ರಶ್ನೆ ಉತ್ತರ ಕೊಡ್ತಾ ಇಲ್ಲ ಅವರು.
ನಾನು ದಿನ ಮಲ್ಕೊಂಡ್ರು ನನಗೆ ದಿನ ಮಲ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದನ್ನು ನಾನು ಬೇರೆಯವರ ಮುಂದೆ ವ್ಯಕ್ತಪಡಿಸೋಕ್ಕಾಗಲ್ಲ.
ಅವರು ಒಂದು ಆರ್ಡರ್ ಮಾಡಿದ್ದಾರೆ. ಜುಲೈ ಹದಿನೈದು ಹದಿನೈದನೇ ತಾರೀಕು ನೀವು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಧರ್ಮಸ್ಥಳ ಠಾಣೆಯಲ್ಲಿ, ಅದನ್ನ ಎಸ್ ಐ ಟಿಗೆ ವರ್ಗಾವಣೆ ಮಾಡಿದಾರಂತೆ.
ಎಸ್ I T ಏನು?
ಅದು ಗೊತ್ತಾಯ್ತಾ ನಿಮಗೆ? ನಿಮ್ಮ
ಡಿ ಜಿ
ಹಾ D G and D G P top most
ಅನನ್ಯ ಭಟ್
ಏನು?
police officer in the state ಅವರು ನಿಮ್ಮ ಮನವಿಯನ್ನ, ನಿಮ್ಮ ದೂರನ್ನ ಎಸ್ ಐ ಟಿಗೂ ಕೂಡ ಎಸ್ ಐ ಟಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್
ಆಗ್ಲಿ, ಹೌದು, ಆಗ್ಲಿ,
ಇನ್ವೆಸ್ಟಿಗೇಷನ್ ಮಾಡಕ್ಕೆ ಆರ್ಡರ್ ಮಾಡಿದ್ದಾರೆ.
ಆಗ್ಲಿ ಅಂತ. ಇನ್ವೆಸ್ಟಿಗೇಷನ್ ಆಗುತ್ತೆ ಅಂದ್ರೆ ನೀವು ಕೋಪರೇಟ್ ಮಾಡ್ಬೇಕಲ್ಲ, ನಿಮ್ಮ ಹತ್ರ ಏನಾದ್ರು ಸಾಕ್ಷಿಗಳಿರ್ಬೇಕಲ್ಲ.
ನಾನು ಅಲ್ಲಿಗೆ ಕೊಡ್ತೀನಿ ಸರ್ ಅವ್ರು ಕೇಳಿದವಾಗ.
ಹಾಂ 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 ಓಕೆ, ಅಲ್ಲಿ ಕೊಡ್ತೀರಾ?
ಅಟ್ಲೀಸ್ಟ್ ಅಟ್ಲೀಸ್ಟ್
ಹೌದು ಸರ್, ಆವಾಗ ನಿಮ್ಮನ್ನು ಕರಿತೀನಿ,
ಹಾಂ ಹಾಂ.
ಇಲ್ಲ, ಒಂದ್ ನಿಮಿಷ, ಅಟ್ಲೀಸ್ಟ್ ನೀವು
ಅವರಿಗೆ ಕೊಡ್ತೀನಿ ಸರ್. ನಾನು ಎಲ್ಲೂ ನಾನು ನಾನು ಕೇಳ್ತಾ ಇರೋದು ಒಂದು ನಿಮಿಷ.
ಸುಜಾತ ಭಟ್ ಅವರೇ,
ನನ್ನ ನನ್ನ ಫೈನಲ್ ಇದಿರೋದು ನನ್ನ ಫೈನಲ್ ಇದಿರೋದು ನನ್ನ ಮಗಳ ಅಸ್ಥಿ ಅಷ್ಟೇ.
ಲೋಗೋ.
ನಾನು ಇನ್ವೆಸ್ಟಿಗೇಷನ್ ಡಿ ಜಿ ಆಗಿರಲಿ I G ಆಗಿರಲಿ ಕೊಟ್ಟಿದ್ರು ನಾನು ಅಲ್ಲಿ ಕೇಳೋದು, ಅವ್ರು ಕೇಳಿದವಾಗ ನಾನು ಕೊಡ್ತೀನಿ.
ಎಸ್, ನಿಮ್ಮ ಮಗಳು.
ಈಗ ಒಂದು ಒಂದು ಲಾಸ್ಟ್ ಪ್ರಶ್ನೆ ಮೇಡಮ್.
ನಾನು ನೀವು ಏನೇ ಉತ್ತರ ನಾನು ಹೇಳೋದು ನನ್ನ ಸ್ಟ್ಯಾಬಿಲಿಟಿ ಇರೋದು ಒಂದೇ, ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಹಿಂದೂ ಸನಾತನ ಸಂಪ್ರದಾಯದ ಪ್ರಕಾರ ಅವಳನ್ನು ಏನು ಮಾಡಬೇಕು ಅದು ನನ್ನ ಮನಸ್ಸಲ್ಲಿ ಕೊರಿತಾ ಇದೆ, ನನ್ನ ಆತ್ಮಕ್ಕೆ ಕೊರಿತಾ ಇದೆ.
ನನ್ನ ಪ್ರಶ್ನೆ ಉತ್ತರ ಕೊಡ್ತಾ ಇಲ್ಲ ಅವರು.
ನಾನು ದಿನ ಮಲ್ಕೊಂಡ್ರು ನನಗೆ ದಿನ ಮಲ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದನ್ನು ನಾನು ಬೇರೆಯವರ ಮುಂದೆ ವ್ಯಕ್ತಪಡಿಸೋಕ್ಕಾಗಲ್ಲ.